ದಲಿತರಲ್ಲಿ ಸ್ವಾಭಿಮಾನದ ರಕ್ತ ಹರಿಯುತ್ತಿದ್ದರೆ, ಅಂಬೇಡ್ಕರ್ ರವರ ಸ್ವಾಭಿಮಾನ ಹಾಗೂ ರಕ್ತ ನಿಮ್ಮಲ್ಲಿ ಇದ್ದರೆ ನಾಳೆ ನಡೆಯಲಿರುವ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆಯಲ್ಲಿ ಭಾಗವಹಿಸಬೇಡಿ ಎಂದು ದಲಿತ ಮುಖಂಡ ಬಾಳೆಕಾಯಿ ಶ್ರೀನಿವಾಸ್ ಕರೆ ನೀಡಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿರಿ. ಯಾವ ಸಮುದಾಯ, ಧರ್ಮ ಮನುಷ್ಯರು ಎಂದು ನಿಮ್ಮನ್ನು ಒಪ್ಪಿಕೊಳ್ಳುವುದಿಲ್ಲವೋ ಅಂತಹ ಧರ್ಮ ನಮಗೆ ಬೇಕಾಗಿಲ್ಲ. ಅದನ್ನು ಧಿಕ್ಕರಿಸಿ. ರಾಜಕೀಯದವರು ಕೂಡ ನಿಮ್ಮನ್ನು ಬಳಸಿಕೊಳ್ಳುತ್ತಾರೆ. ಆದರೆ ನಮ್ಮನ್ನು ಮನುಷ್ಯರಂತೆ ಮಾತ್ರ ಕಾಣುವುದಿಲ್ಲ. ನಮ್ಮ ಸಮುದಾಯದವರೇ ರಾಜಕೀಯದಲ್ಲಿ ಇದ್ದರೂ ಕೂಡ ನಮ್ಮ ಸಹಾಯಕ್ಕೆ ಮತ್ತು ನಮ್ಮ ಕಷ್ಟಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಅವರು ಕಿಡಿಕಾರಿದರು.
ಅರವತ್ತರಿಂದ ಎಪ್ಪತ್ತು ಶಾಸಕರು ತುಟಿನೇ ಬಿಚ್ಚಿದ್ರು. ಅವರವರ ಪಕ್ಷ ಕಟ್ಟಪಾಡಾಕಿರುತ್ತೆ, ದಿಗ್ಬಂಧನೆ ಹಾಕಿ ನೀನು ನಾವು ಹೇಳೋವರೆಗೂ ಮಾತ್ರ. ಸಾಮಾಜಿಕ ನ್ಯಾಯಕ್ಕೆ ನಿಮಗೆ ಗಣಪತಿ ಹೆಚ್ಚಾಯ್ತು ಹೊರತು ಇಲ್ಲಿರ್ತಕ್ಕಂಥ ಸಾಮಾಜಿಕ ನ್ಯಾಯ ಹೆಚ್ಚಾಗಲಿಲ್ಲ. ನಾನು ಒಂದು ಹೇಳ್ತೀನಿ, ನನ್ನ ಸಮುದಾಯಕ್ಕೆ ನಾನು ಒಂದು ಕರೆ ಕೊಡ್ತೀನಿ. ನಾನು ಹೇಳಿದ ನೀವು ಕೇಳಲ್ಲ ಅಂತ ನನಗೆ ಗೊತ್ತು. ಆದರೂ ಕೂಡ ನೀವು ಸ್ವಾಭಿಮಾನಿಗಳಾದರೆ, ಒಲೆ ಮಾದಿಗರಿಗೆ ಸ್ವಾಭಿಮಾನ ಇದ್ದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತ ನಿಮ್ಮ ಮೈಯಲ್ಲಿ ಹರಿತಾ ಇದ್ರೆ, ಈ ಹಿಂದೂ ಮಹಾಗಣಪತಿ ವೇದಿಕೆಗೆ ನಾಳೆ ನಡೀತಕ್ಕಂಥ ಶೋಭಾಯಾತ್ರೆಗೆ ಭಾಗವಹಿಸಬೇಡಿ. ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡ್ರಿ. ಯಾವ ಸಮುದಾಯ, ಯಾವ ಧರ್ಮ ನನ್ನ ಕಟ್ ನನ್ನ ನನ್ನ ಮನುಷ್ಯನಂತ ಒಪ್ಕೊಳ್ಳೋದು ಅಂಥ ಧರ್ಮ ನಮಗೆ ಬೇಕಾಗಿಲ್ಲ. ಅಂಥ ಅಂಥ ಧರ್ಮನ ನಾವು ಧಿಕ್ಕರಿಸ್ತೀವಿ. ಇಂಥ ಎಲ್ಲ ವಿಚಾರಗಳು ಇಟ್ಕೊಂಡು ಇನ್ನು ಕಾಂಗ್ರೆಸ್ ಇರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳ್ತಾರೆ, ನಾನು ದಲಿತ ಮುಖ್ಯಮಂತ್ರಿ, ನಾನು.